N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಚಿತ್ರದುರ್ಗ ಉಪ ಸಭಾಧ್ಯಕ್ಷ ರುದ್ರಪ್ಪ ಲಮಾಣಿ ಅಪರಿಚಿತ ಬೈಕ್ ಡಿಕ್ಕಿ. ರುದ್ರಪ್ಪ ಲಮಾಣಿಯವರ ತಲೆ, ಕೈಕಾಲು ಗಾಯ, ಆಸ್ಪತ್ರೆಗೆ ದಾಖಲೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜಗಲಗುಡ್ಡಹಳ್ಳಿಯ ಹೈವೇಯಲ್ಲಿ ಘಟನೆ. ಹೈವೇ ಪಕ್ಕದಲ್ಲಿ ಮೂತ್ರ ವಿಸರ್ಜನೆ ನಿಲ್ಲಿಸಿದಾಗ ನಡೆದ ಘಟನೆ. ಹಿರಿಯೂರು ಸಾರ್ವಜನಿಕ ಆಸ್ಪತ್ರೆ ಪ್ರಥಮ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆಗಾಗಿ ದಾವಣಗೆರೆ ಎಸ್ಎಸ್ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ಹಿರಿಯೂರು ಡಿವೈಎಸ್ಪಿ ಶಿವಕುಮಾರ್, ಗ್ರಾಮಾಂತರ ಠಾಣೆ ಪಿಎಸ್ಐ ಆನಂದ್ ಭೇಟಿ ಪರಿಶೀಲನೆ.
ಸರ್, ಇದು ತಗೊಂಬಂದ ಸರ್.
ಹೇಳ್ಬಿಡಿ ಸರ್, ಆಗಲೇ ಹೇಳಿದ್ದು.
ನೀವೇ ಇಟ್ಕೊಳ್ಳಿ. ಅದೆಲ್ಲ ಮೂವ್ಮೆಂಟ್ ಅದು ತಗೊಂಡು ಹೋಗ್ತಾರೆ.
ಆಯ್ತಾ? ಅಲ್ಲೇ ಲೋಕಲ್ ಇರ್ತಾನೆ ಸರ್.
ಬಿಡಿ, ಏನೆಲ್ಲ ಆಗ್ತದೆ ಹೇಳಿ ಸರ್ ಏನಾದ್ರು. ನಾರ್ಮಲ್ ಆಗಿದ್ರೆ ತಲೆ ಸುತ್ತು, ವಾಮಿಟಿಂಗ್ ಏನಿದೆ ಸರ್? ಏನು ನಾರ್ಮಲ್ ಸರ್, ಮರ್ತ್ಬಿಡಿ ಸರ್ ದಯವಿಟ್ಟು.
ಇಲ್ಲೇ ಬರ್ತದೆ.
ಏನಾಗಲ್ಲ.
ಸರ್.
ಸರ್, ಇದು ತಗೊಂಬಂದ ಸರ್.
ಹೇಳ್ಬಿಡಿ ಸರ್, ಆಗಲೇ ಹೇಳಿದ್ದು.
ನೀವೇ ಇಟ್ಕೊಳ್ಳಿ. ಅದೆಲ್ಲ ಮೂವ್ಮೆಂಟ್ ಅದು ತಗೊಂಡು ಹೋಗ್ತಾರೆ.
ಆಯ್ತಾ? ಅಲ್ಲೇ ಲೋಕಲ್ ಇರ್ತಾನೆ ಸರ್.
ಬಿಡಿ, ಏನೆಲ್ಲ ಆಗ್ತದೆ ಹೇಳಿ ಸರ್ ಏನಾದ್ರು. ನಾರ್ಮಲ್ ಆಗಿದ್ರೆ ತಲೆ ಸುತ್ತು, ವಾಮಿಟಿಂಗ್ ಏನಿದೆ ಸರ್? ಏನು ನಾರ್ಮಲ್ ಸರ್, ಮರ್ತ್ಬಿಡಿ ಸರ್ ದಯವಿಟ್ಟು.
ಇಲ್ಲೇ ಬರ್ತದೆ.
ಏನಾಗಲ್ಲ.
ಸರ್.